ನಮಸ್ತೆ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ನವರಾತ್ರಿಯ ಒಂಬತ್ತನೇ ದಿನ ಸಿದ್ಧಿದಾತ್ರಿಯನ್ನು ಪೂಜಿಸುವಂಥ ಮಹಾದಿನ. ಸಿದ್ಧಿದಾತ್ರಿ ಅಂತಂದ್ರೇ ಎಲ್ಲವನ್ನು ಕೊಡ್ತಕ್ಕಂಥವಳು, ಇಷ್ಟಾರ್ಥಗಳನ್ನು ಪೂರೈಸ್ತಕ್ಕಂಥವಳು, ಪರಿಪೂರ್ಣತೆಯನ್ನು ಕೊಡ್ತಕ್ಕಂಥವಳು. ಹಾಗೆ ಎಲ್ಲರೂ ಸಹ ಪುರಸ್ಕಾರಕ್ಕೆ ಒಳಗಾಗ್ತಕ್ಕಂತಹ ಸಂದರ್ಭ ಇದಾಗಿರುತ್ತೆ. ಅಂದರೆ ಒಬ್ಬ ವ್ಯಕ್ತಿಗೆ ಗೌರವ ಬೇಕು, ಖ್ಯಾತಿ ಬೇಕು, ಕೀರ್ತಿ ಬೇಕು, ಯಶಸ್ಸು ಬೇಕು, ಐಷಾರಾಮಿ ಜೀವನವನ್ನು ಮಾಡಬೇಕು, ಪ್ರತಿಯೊಬ್ಬರೂ ಸಹ ನಮ್ಮನ್ನು ಗೌರವಿಸಬೇಕು, ನಮ್ಮನ್ನು ಪುರಸ್ಕರಿಸಬೇಕು, ನಮ್ಮನ್ನು ಇಷ್ಟಪಡಬೇಕು, ಪ್ರೀತಿ ಮಾಡಬೇಕು, ಇದೆಲ್ಲ ಯೋಚನೆ ಇರುತ್ತೆ ಪ್ರತಿಯೊಬ್ಬರು. ಅಂಥದ್ದೆಲ್ಲವನ್ನು ಕರುಣಿಸುವಂತಹ ಮಹಾಮಹಿಮಾನ್ವಿತವಾದ ಸಿದ್ಧಿದಾತ್ರಿ ದೇವಿನ ಪ್ರತಿಯೊಬ್ಬರು ಇವತ್ತು ಆರಾಧನೆ ಮಾಡ್ಕೊಳ್ಬೇಕು. ಮಕ್ಕಳಾದಿಯಾಗಿ ವಯಸ್ಕರವರೆಗೂ ಎಲ್ಲರೂ ಸಹ ಪ್ರತಿಯೊಬ್ಬರು ಆರಾಧನೆ ಮಾಡ್ಕೊಳ್ಬೇಕು. ಈ ಸಿದ್ಧಿದಾತ್ರಿ ಮುಖದಲ್ಲಿ ಆನಂದಮಯವಾದ ತೇಜಸ್ಸು ಇರುತ್ತೆ. ಆಕೆಗೆ ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದ ಮತ್ತು ಕಮಲವನ್ನು ಇಟ್ಕೊಂಡಿರ್ತಾಳೆ. ಸಿಂಹದ ಮೇಲೆ ಸವಾರಿ ಮಾಡ್ತಾ ಇರ್ತಕ್ಕಂಥವಳು. ಯಾವುದೇ ಒಂದು ಕೋರಿಕೆ ನ್ಯಾಯಬದ್ಧವಾಗಿದ್ದರೂ ಸಹ ಅದನ್ನು ಸಿದ್ಧಿಯಾಗುವಂತೆ ಆಕೆ ಮಾಡ್ತಕ್ಕಂಥದ್ದು. ನೋಡಿ, ಸಿದ್ಧಿದಾತ್ರಿಯನ್ನು ಎಲ್ಲ ಜೀವಿಗಳು, ಸಿದ್ಧರು, ಯಕ್ಷರು, ಗಂಧರ್ವರು, ಅಸುರರು, ಜೊತೆಗೆ ದೇವತೆಗಳು ಸಹ ಪೂಜಿಸ್ತಾ ಇರ್ತಾರೆ. ಅಪಾರವಾದ ಆಶೀರ್ವಾದವನ್ನು ತಾಯಿ ತನ್ನ ಭಕ್ತರಿಗೆ ಕೊಡ್ತಕ್ಕಂಥದ್ದು, ಅಲೌಕಿಕ ಶಕ್ತಿಯನ್ನು ಕೊಡ್ತಕ್ಕಂಥವಳು. ಅಂದರೆ ಮನುಷ್ಯನಿಗೆ ಜೀವನದಲ್ಲಿ ತೃಪ್ತಿ ಅನ್ನೋದು ಬೇಕು. ನೋಡಿ, ನಾವು ಜೀವನದಲ್ಲಿ ಏನೆಲ್ಲ ಕಷ್ಟಪಟ್ಟು ಬಂದಿರ್ತೀವೋ, ಹುಟ್ಟಿದಾಗ್ಲಿಂದ ಹೋಗೋವರೆಗೂ ಎಷ್ಟೆಲ್ಲ ಕಷ್ಟಗಳು ಪಡ್ತಾ ಇರ್ತೀವಿ. ಆದರೆ ಹೋಗೋಕ್ಕಿಂತ ಮುಂಚೆ ತೃಪ್ತಿ ಅನ್ನೋದಿರಬೇಕು, ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿರಬೇಕು. ನಮ್ಮ ಜೀವನದಲ್ಲಿ ಎಲ್ಲವನ್ನ ನೋಡಿದ್ದೀವಿ, ಎಲ್ಲವೂ ಸಾಧ್ಯ ಆಗಿದೆ ಅಂತ ಹೇಳಿ ಅನುಭವಗಳನ್ನು ಪಡ್ಕೊಂಡು ಅದರಲ್ಲಿ ಒಳ್ಳೆಯದನ್ನು ಮಾಡ್ಕೊಳ್ತಾ ಆ ಅನುಭವಗಳನ್ನು, ಆ ತೃಪ್ತಿಯನ್ನು ಮುಂದಿನ ಪೀಳಿಗೆಗೆ ಹಂಚಬೇಕಾಗುತ್ತೆ. ಅಂತಹ ಒಂದು ಶಕ್ತಿಯನ್ನು, ಚೈತನ್ಯವನ್ನು ಕೊಡ್ತಕ್ಕಂಥವಳು ಸಿದ್ಧಿದಾತ್ರಿ. ಪ್ರತಿಯೊಬ್ಬ ಮನುಷ್ಯನೂ ಸಹ ಎಷ್ಟೇ ಕಷ್ಟಪಟ್ಟು ದುಡಿದು ಏನೆಲ್ಲ ಮಾಡ್ತಾಯಿದ್ರೂ ಸಹ ಈ ತೃಪ್ತಿ ಅನ್ನೋದು ಬೇಕು, ಸಂತೋಷ ಬೇಕು, ಆನಂದ ಅನ್ನೋದು ಬೇಕು. ಅದು ತಮ್ಮ ಒಳಗಡೆನೇ ಇರ್ತಕ್ಕಂಥದ್ದು. ಹಾಗಾಗಿ ತಾನು ಮಾಡಿರ್ತಕ್ಕಂಥ ಕೆಲಸಗಳು, ಕರ್ತವ್ಯಗಳು, ಜವಾಬ್ದಾರಿಗಳು ಏನೆಲ್ಲ ಇರುತ್ತೋ ಅದನ್ನೆಲ್ಲವನ್ನು ನಿಭಾಯಿಸಿ ಕಡೆಗೆ ಎಲ್ಲವನ್ನು ಮಾಡಿದ್ದೀನಿ, ಎಲ್ಲವೂ ನನ್ನಿಂದ ಒಳ್ಳೆಯದಾಗಿದೆ ಅನ್ನೋ ಭಾವನೆ ಕೊಡ್ತಕ್ಕಂಥದ್ದು. ಎಲ್ಲವನ್ನು ಮುಂದಿನ ಸಂತಾನಕ್ಕೆ, ಮುಂದಿನ ಸಮಾಜಕ್ಕೆ ಬಿಟ್ಟು ಕೊಟ್ಟು ಹೋಗುವಂತಹ ಒಂದು ಸಂದರ್ಭ ಈ ಈ ಸಿದ್ಧಿದಾತ್ರಿ ಕೃಪೆಯಿಂದ. ನೋಡಿ, ಆಕೆ ಆಕೆಯನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಬಹುದು, ಹಾಗೆ ವಿಮೋಚನೆಯನ್ನು ಪಡ್ಕೊಳ್ಬಹುದು. ತನ್ನ ಭಕ್ತರ ಎಲ್ಲ ಭೌತಿಕ ಆಧ್ಯಾತ್ಮಿಕ ಸಾಧನೆಗಳಲ್ಲೂ ಸಹ ಸ್ವಯಂ ಸಾಕ್ಷಾತ್ಕಾರ, ವಿಮೋಚನೆ ಹಾಗೆ ಮಾರ್ಗದರ್ಶನವನ್ನು ನೀಡ್ತಕ್ಕಂಥವಳು. ಇದು ಶಿವನ ಅರ್ಧನಾರೀಶ್ವರ ರೂಪದೊಂದಿಗೆ ಸಾಂಕೇತಿಕವಾಗಿರ್ತಕ್ಕಂಥದ್ದು. ಈಕೆ ಐಷಾರಾಮಿ ಜೀವನವನ್ನು ಕೊಡ್ತಕ್ಕಂಥವಳು. ಮಹಾಭಾರತದಲ್ಲಿ ಅರ್ಜುನ ಸಿದ್ಧಿದಾತ್ರಿಯನ್ನು ಪೂಜೆ ಮಾಡಿ ಶತ್ರುಗಳನ್ನು ಜಯಿಸಿರ್ತಕ್ಕಂಥದ್ದು. ಹಾಗಾಗಿ ಯಾರಿಗೆಲ್ಲ ಶತ್ರುತ್ವ ಇದೆ ಅಥವಾ ಯಾವುದೋ ಒಂದು ರೀತಿಯಲ್ಲಿ ಬಾಧೆ ಇದೆ, ಎಲ್ಲಿಂದಲೋ ಏನೋ ನಮಗೆ ಗೊತ್ತಾಗ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ಸಿದ್ಧಿದಾತ್ರಿಯ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಅಲೌಕಿಕವಾದ ಶಕ್ತಿ ಸಿಗ್ತಕ್ಕಂಥದ್ದು. ಇನ್ನು ಅಸಾಧ್ಯಪ್ಪ, ಸಾಧ್ಯನೇ ಆಗಲ್ಲ ಅಂತ ಏನಾದರೂ ಅಂದ್ಕೊಳ್ತಾ ಇದ್ದರೆ, ಇನ್ನು ನಮ್ಮ ಕೈನಲ್ಲಿ ಆಗೋದೇ ಇಲ್ಲ ಅಂತಂದ್ಬಿಟ್ರೆ ಅದನ್ನು ಸಾಧ್ಯ ಮಾಡ್ತಕ್ಕಂತಹ ಶಕ್ತಿಯನ್ನು ಕೊಡ್ತಕ್ಕಂಥದ್ದು. ಅಷ್ಟು ಮಹಿಮಾನ್ವಿತ ಶಕ್ತಿದಾತೆ ಈಕೆ. ಈ ಕೈನ ಯಾವ ಮಂತ್ರದಿಂದ ಪೂಜಿಸ್ಕೊಳ್ಬೇಕು ಅಂತಂದರೆ ಓಂ ಹ್ರೀಂ ಸಿದ್ಧಿದಾತ್ರೇ ನಮಃ ಅಥವಾ ಓಂ ದೇವಿ ಸಿದ್ಧಿದಾತ್ರೇ ನಮಃ ಅಂತ ಸಾವಿರದ ಎಂಟು ಬಾರಿ ಪೂರ್ವಕ್ಕೆ ಮುಖ ಮಾಡಿಕೊಂಡು ಹೇಳಬೇಕು. ಹಾಗೆ ಕೈಯಲ್ಲಿ ಒಂದು ಹಿಡಿ ಹೆಸರು ಕಾಳನ್ನು ಇಟ್ಕೊಂಡು ಈ ಒಂದು ಮಂತ್ರವನ್ನು ಹೇಳ್ಕೊಂಡು ಇದನ್ನು ನೀರಿನಲ್ಲಿ ನೆನೆಸಿ ಹಸುವಿಗೆ ತಿನ್ನಿಸಬೇಕು. ನೋಡಿ, ಕಡಲೆ ಇರ್ಬೋದು ಅಥವಾ ಹೆಸರು ಕಾಳು ಇರಬಹುದು, ಕೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಜಪ ಮಾಡ್ಕೊಳ್ಬೇಕು. ಓಂ ದೇವಿ ಸಿದ್ಧಿದಾತ್ರೇ ನಮಃ, ಓಂ ದೇವಿ ಸಿದ್ಧಿದಾತ್ರೇ ನಮಃ. ಈ ರೀತಿ ಮಂತ್ರವನ್ನು ಹೇಳ್ತಾ ಹೇಳ್ತಾ ನೂರೆಂಟು ಬಾರಿ, ಸಾವಿರದ ಎಂಟು ಬಾರಿ ಮಂತ್ರವನ್ನು ಹೇಳೋದು ತುಂಬ ಉತ್ತಮ. ಉತ್ತಮವಾದ ರಿಸಲ್ಟ್ ಬೇಕು ಅಂತಂದರೆ ಒಂದು ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ಇದೇ ಮಂತ್ರವನ್ನು ಎಷ್ಟು ಸಾಧ್ಯವಾಗುತ್ತೆ ಅಷ್ಟಷ್ಟು ಲಕ್ಷ ಲಕ್ಷ ಜಪ ಮಾಡಿ ಸಂಪೂರ್ಣ ಮೂವತ್ತ್ಮೂರು ಕೋಟಿ ದೇವತೆಗಳ ಆಶೀರ್ವಾದ ಸಿಗುತ್ತೆ. ಇನ್ನು ಎಂಟು ಒಂದೊಂದು ರೂಪಾಯಿ ಕಾಯಿನನ್ನು ತಗೊಳ್ಳಿ, ನಾಣ್ಯಗಳನ್ನು ತಗೊಂಡು ಈ ಮಂತ್ರವನ್ನು ಹೇಳಬಹುದು. ನಂತರ ಇದನ್ನು ಬೀರುವಿನಲ್ಲಿ ಇಟ್ಕೊಳ್ಳಿ ಅಥವಾ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ ಅಥವಾ ನಿಮ್ಮ ಜೊತೆ ಜೋಪಾನವಾಗಿ ಎಲ್ಲ ಬೇಕಾದರೂ ತೊಗೊಂಡು ಓಡಾಡ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮಲ್ಲಿ ಪವಾಡಗಳೇ ನಡೆದು ಬಿಡುತ್ತೆ. ಹೌದು, ಮಿರಾಕಲ್ಸ್ ಅನ್ನೋದು ನಡೆಯುತ್ತೆ. ಇನ್ನು ತಾಯಿಗೆ ಖೀರು, ಹಣ್ಣುಗಳು, ತೆಂಗಿನಕಾಯಿಯನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಬಹುದು. ಆಗಲೇ ಹೇಳ್ದಂಗೆ ಕಡಲೆಕಾಳಿನ ಉಸಲಿ ಇರ್ಬೋದು ಅಥವಾ ಹೆಸರು ಕಾಳಿನ ಉಸಲಿಯನ್ನು ಮಾಡಬಹುದು. ದೇವರಿಗೆ ನೈವೇದ್ಯವನ್ನು ಮಾಡಿ ಪ್ರತಿಯೊಬ್ಬರು ಮನೆಯಲ್ಲಿ ಸ್ವೀಕಾರ ಮಾಡ್ಕೊಳ್ಬೇಕು. ಹಾಗೆ ನೀವು ಪ್ರಾರ್ಥನೆಯನ್ನು ಮಾಡುವಾಗ ಇನ್ನು ಮೇಲೆ ಇರ್ತಕ್ಕಂಥ ಎಲ್ಲ ಕಷ್ಟಗಳು, ನಷ್ಟಗಳು, ದೋಷಗಳು, ಯಾವುದೇ ರೀತಿಯ ಸಮಸ್ಯೆಗಳು, ಶತ್ರುತ್ವದ ಬಾಧೆಗಳು, ಕೋರ್ಟ್ ಕೇಸು, ಇನ್ನೇನು ಇನ್ನೇನು ಏನೆಲ್ಲ ಇರುತ್ತಲ್ಲ, ಅಣ್ಣ ತಮ್ಮಂದಿರಿರ್ಬೋದು, ಸ್ನೇಹಿತರಿರ್ಬೋದು, ಅಕ್ಕಪಕ್ಕದಲ್ಲಿರಬಹುದು, ಪ್ರತಿಯೊಬ್ಬರು ಸಹ ಒಂದು ರೀತಿ ಯುದ್ಧವನ್ನು ಮಾಡ್ತಾ ಇರ್ತಾರೆ. ಈ ಯುದ್ಧದ ಒಂದು ವಾತಾವರಣವನ್ನು, ಅಂದರೆ ಮಾನಸಿಕವಾಗಿ ಯಾವುದೋ ಒಂದು ಮೇಲ್ಗಡೆಲ್ಲ ಜಗಳ ಆಡೋದಿಲ್ಲ, ಒಳಗಡೆನೇ ಕುದೀತಾ ಇರ್ತಾರೆ. ಹಾಗಾಗಿ ಇಂತಹ ತೊಂದರೆಯನ್ನೆಲ್ಲ ನಿವಾರಣೆ ಮಾಡ್ತಕ್ಕಂಥವಳು ಸಿದ್ಧಿದಾತ್ರಿ. ಪ್ರತಿಯೊಬ್ಬರೂ ಸಹ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಏನೇ ಮಾಡೋಕ್ಕಿಂತ ಮುಂಚೆ ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿಕೊಂಡಿದ್ದೆ ಆದರೆ ಅದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ತೌಸಂಡ್ ಪರ್ಸೆಂಟ್ ಒಳ್ಳೆಯದಾಗ್ತಾ ಇರುತ್ತೆ. ಆಮೇಲೆ ಈ ದಿನ ಇನ್ನೊಂದು ಮಂತ್ರವನ್ನು ಹೇಳ್ಕೊಳ್ಬೇಕು ಅಂದರೆ ಅದು ದುರ್ಗಾ ಕವಚವನ್ನು ಹೇಳ್ಕೊಳ್ಬೇಕು. ದುರ್ಗಾ ಕವಚವನ್ನು ಹೇಳ್ತಾ ಇದ್ದರೆ ಇಡೀ ದೇಹ ರಕ್ಷಣೆಯಲ್ಲಿರುತ್ತೆ, ಯಾವ ಒಂದು ಕಾಯಿಲೆಗಳು ಬರೋದಿಲ್ಲ. ಹಾಗೆ ಒಂದು ಚಿಕ್ಕ ಬಟ್ಟಲಿನಲ್ಲಿ ನೀರನ್ನು ಇಟ್ಬಿಟ್ಟು ಅಥವಾ ಹಾಲು ನೈವೇದ್ಯ ಮಾಡಿಬಿಟ್ಟು ದೇವರ ಮನೆಯಲ್ಲಿ ಅದನ್ನು ಸ್ವೀಕಾರ ಮಾಡಿ ನೋಡಿ, ಚಂದ್ರನ ಆಶೀರ್ವಾದ ಸಿಗ್ತಕ್ಕಂಥದ್ದು, ಬುದ್ಧಿ ಭ್ರಮಣೆ ಆಗದೇ ಇರ್ತಕ್ಕಂಥದ್ದು, ಏನು ಮಾಡಬೇಕು, ಹೇಗಿರಬೇಕು, ಯಾವ ಶಕ್ತಿಯನ್ನು ಪಡ್ಕೊಳ್ಬೇಕು ಅನ್ನೋ ಜ್ಞಾನವನ್ನು ಕೊಡ್ತಕ್ಕಂಥವಳು, ಅಪರಿಮಿತವಾದ ಜ್ಞಾನ, ಸೌಕರ್ಯ, ಸೌಂದರ್ಯ ಎಲ್ಲವನ್ನು ಕೊಡ್ತಕ್ಕಂಥವಳು ಈ ಸಿದ್ಧಿದಾತ್ರಿ. ಐಷಾರಾಮಿ ಜೀವನ ಅನ್ಬೇಕು ಅಂದರೆ ಹಿಂದೆ ತಿರುಗಿ ನೋಡೋದಿಲ್ಲ, ಮುಂದೆ ಮುಂದೆ ಹೋಗ್ತಾ ಇರ್ತಾರೆ. ಈ ಮಂತ್ರವನ್ನು ಹೇಳೋದಾಗಲಿ, ಈ ದೇವಿನ ಆರಾಧನೆ ಮಾಡಿದಾದರೆ ಮಾಡೋದಾದರೆ ಇನ್ನು ಅವರ ಬದುಕಲ್ಲಿ ಹಿಂದೆ ತಿರುಗಿ ನೋಡೋದೇ ಇಲ್ಲ, ಹಣೆ ಬರಹ ಬದಲಾಗ್ಬಿಡುತ್ತೆ. ಇದೆಲ್ಲ ಪುರಾಣಗಳಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದು. ಒಂದು ಶಕ್ತಿಯನ್ನು ಪಡ್ಕೊಳ್ಬೇಕು, ಒಂದು ಭಾಗ್ಯವನ್ನು ಪಡ್ಕೊಳ್ಬೇಕು, ಅದೃಷ್ಟ ಪಡ್ಕೊಳ್ಬೇಕು ಅಂತಂದರೆ ಇಂತಹ ಪರ್ವಕಾಲಗಳಲ್ಲಿ ಈ ಸಿದ್ಧಿ ದೇವತೆನ ಪೂಜಿಸಲೇಬೇಕು, ಮಂತ್ರಗಳನ್ನು ಜಪಿಸಲೇಬೇಕು. ಹಾಗೆ ನ್ಯಾಯಯುತವಾಗಿರಬೇಕು ತಮ್ಮ ಕೋರಿಕೆಗಳು. ಅಧರ್ಮದಲ್ಲಿ ನಡೆಯೋದು, ಸುಳ್ಳು ಹೇಳೋದು, ವಂಚನೆ ಮಾಡೋದು, ದ್ರೋಹ ಮಾಡೋದು, ಇದು ಯಾವುದು ಬೇಡ.
ನಿಯತ್ತಿನಲ್ಲಿ ನ್ಯಾಯಬದ್ಧವಾಗಿ ಏನು ದುಡಿತೀವೋ ಮತ್ತಷ್ಟು ಮತ್ತಷ್ಟು ದುಡಿಬೇಕು ಅನ್ನೋ ಆಸೆ ಇರಬೇಕು ಮನುಷ್ಯನಿಗೆ. ಆ ಆಸೆಗಳನ್ನು ಪೂರೈಸಿದಾಗ ದಾನ ಮಾಡ್ತಕ್ಕಂಥದ್ದು, ಸೇವೆ ಮಾಡ್ತಕ್ಕಂಥದ್ದು ಮಾಡಿದ್ದೇ ಆದರೆ ಜೊತೆಗೆ ಕೃತಜ್ಞತೆ ಇರಬೇಕು ದೇವಿ ಅನುಗ್ರಹ ಮಾಡಿದ್ದಕ್ಕೆ. ಇನ್ನು ತಪ್ಪುಗಳನ್ನು ಮಾಡಲೇಬಾರ್ದು. ಈ ರೀತಿ ಮಾಡಿದ್ದೇ ಆದರೆ ಜೀವನದಲ್ಲಿ ಯಾವತ್ತೂ ಹಿಂದೆ ತಿರುಗಿ ನೋಡೋದಿಲ್ಲ. ಹಣೆ ಬರಹ ಬದಲಾಗುತ್ತೆ, ಹಣದ ಮಳೆ ಸುರಿಯುತ್ತೆ, ದೇವಿಯ ಸಾಕ್ಷಾತ್ಕಾರ ಆಗುತ್ತೆ. ಇದೆಲ್ಲವೂ ಸಾಧ್ಯ ಆಗೋದು ಒಬ್ಬ ವ್ಯಕ್ತಿಯ ಮಾನಸಿಕ ಸ್ಥಿತಿನಲ್ಲಿ. ಅಂದರೆ ಏನೇ ಮಾಡೋದು ಸಹ ಮನಸ್ಸು ಚೆನ್ನಾಗಿರಬೇಕು, ಆಮೇಲೆ ಹೊರಗಡೆ ಎಲ್ಲ ಚೆನ್ನಾಗಿ ಆಗಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಪ್ರತಿಯೊಬ್ಬರು ಒಳ್ಳೆಯದನ್ನೇ ಮಾತಾಡ್ತಾಯಿರಿ, ಒಳ್ಳೆಯದನ್ನೇ ಮಾಡ್ತಾಯಿರಿ, ಒಳ್ಳೆಯದನ್ನೇ ಕೇಳ್ತಾಯಿರಿ.